ಏನು ಮಾಡ್ತಿದ್ಯಾ ನೇತ್ರ? ಏನೋ ಕೋಲ್ಡ್ ಮಾಡ್ಕೊಂಡಿದ್ಯಾ ಅಂತ? ಏ, ತಣ್ಣೀರು ಮುಟ್ಬೇಡ ಅಂತ ಹೇಳಿದ್ರೆ ಕೇಳದೇ ಇಲ್ವಲ್ಲ ನೀನು? ಅಯ್ಯೋ ಇಲ್ಲ ಸಾವಿತ್ರಿ, ನಾನು ಬೇಕು ಅಂತ ಮುಟ್ಟಿಲ್ಲ. ನಾನು ಅವಾಗ ಕರೆದೆ, ನೀವು ಯಾರೂ ಇರಲಿಲ್ಲ. ನೀರು ಬೇಕಿತ್ತು, ಒಂಚೂರು ಕುಡಿದ್ಬಿಟ್ಟೆ ಅಷ್ಟೇ. ಅಷ್ಟಕ್ಕೆ ಶೀತ ಆಗ್ಬಿಟ್ಟೈತೆ. ಹೌದಾ? ಅಯ್ಯೋ ಥು, ಹೋಗತ್ತೆ. ಸರಿ, ಇನ್ನೊಂದ್ಸತಿ ಹಂಗೆ ಮಾಡಬೇಡ. ಫ್ಲಾಸ್ಕಲ್ಲಿ ತುಂಬ ಮಡಗಿರ್ತೀನಲ್ಲ, ಖಾಲಿ ಆದಿಟ್ಕೆ ಹೇಳು, ಹಾಕೊಡ್ತೀನಿ. ಹಂಗೆಲ್ಲ ಕುಡಿಬೇಡ, ಮತ್ತೆ ಶೀತ ಮಾಡ್ಕೋಬೇಡ ನೀನು. ಮಗಂಗೆ ಶೀತ ಆಯ್ತದೆ ಆಮೇಲೆ. ಸರಿ ಸರಿ, ಆಯ್ತು ಬಿಡು, ಏನಿಲ್ಲ, ಕಮ್ಮಿ ಆಗೈತೆ ನಂಗೀಗ. ಓ ಅಕ್ಕ, ನೀನು ಇಲ್ಲಿದ್ಯಾ? ಹಾಂ ಪ್ರೇಮ, ಏನು ಹೇಳು? ಏನಿಲ್ಲ ಅಕ್ಕ, ಅದೇ ಮದುವೆ ಡೇಟ್ ಫಿಕ್ಸ್ ಆಯಿತು. ಶಾಪಿಂಗು ಅದು ಇದೆಲ್ಲ ಮಾಡ್ಬೇಕಲ್ಲ ಅಕ್ಕ, ಟೈಮ್ ಇಲ್ಲ. ಹತ್ತಿರದಲ್ಲೇ ಇನ್ನೊಂದು ವಾರ ಹದಿನೈದು ದಿನನೂ ಇಲ್ಲ ಅಕ್ಕ. ಹೌದಾ? ಒಳ್ಳೇದಾಯ್ತು ಬಿಡು ಪ್ರೇಮ, ಹೆಂಗೋ ಆಗ್ಬಿಡ್ಲಿ, ನಿನಗೂ ಸಿ ಟೆನ್ಷನ್ ಕಮ್ಮಿ ಆಯ್ತದೆ. ಹೌದು, ಒಳ್ಳೇದು ಬಿಡು, ಬೇಗ ಆಗ್ಬಿಟ್ರೆ ಒಳ್ಳೇದು, ಎಲ್ಲರಿಗೂ ಒಳ್ಳೇದು. ಅಕ್ಕ, ನಾಳೆ ಬಟ್ಟೆ ತೆಗಿಯಕ್ಕೆ ಹೋಗ್ಬೇಕಕ್ಕ ಮೈಸೂರಿಗೆ. ನೀನು ಬೇಗ ರೆಡಿ ಆಗ್ಬಿಡು ಬೆಳಿಗ್ಗೆನೆ. ಏನು, ನಾಳೆ ಬೆಳಿಗ್ಗೆನಾ? ಆಗೋದಿಲ್ಲ ಪ್ರೇಮ. ಯಾಕೆ ಸಾವಿತ್ರಿ, ಹೋಗ್ಬಿಟ್ ಬಾ. ಸುಮ್ಮನಿರು ನೇತ್ರ ನೀನು. ಅಲ್ಲ, ಒಂದು ಗಳಿಗೆ ಇಲ್ದೇ ಇದ್ದಕ್ಕೆ ತಣ್ಣೀರು ಕುಡಿದ್ಬಿಟ್ಟು ಶೀತ ಮಾಡ್ಕೊಂಡು ಕೂತಿದ್ಯಾ ನೀನು? ಹಾಂ, ಅಂಥದ್ರಲ್ಲಿ ನಾನು ಹೆಂಗೆ ಹೋಗೋಣ ಬೆಳಿಗ್ಗೆಲೆ? ಇಲ್ಲ, ಅಯ್ಯೋ, ಮತ್ತೆ ಮಾತೆಗೆ ಬೇರೆ ಕಾಲು ನೋವು, ಮಂಡಿ ನೋವು ಪಾಪ. ಅತ್ತೆನೂ ನಿನ್ಗೇನು ಮಾಡ್ಕೊಡೋಕ್ಕಾಗಲ್ಲ. ನಿನಗೆ ಬಿಸಿ ಬಿಸಿಯಾಗಿ ಅಡುಗೆ ಮಾಡ್ಕೊಡೋದು ಬೇಡವಾ? ಮತ್ತೆ ಗದ್ದೆ ಕೆಲಸ ಬೇರೆ ಮಾಡಿಸ್ತವ್ರೆ ನಿಮ್ಮಣ್ಣ. ಅವ್ರಿಗೆ ಅಡುಗೆ ತಗೋ, ಊಟ ತಗೋ ಅಂತಂದರೆ ನಾನು ಇಲ್ಲ ಅಂತ ಹೇಳಕ್ಕಾಗದ? ಅಯ್ಯೋ ಬೇಡ, ಸುಮ್ಮನೆ ಉಳೋಗ್ಬಿಟ್ಟು ಬರ್ತಾಳೆ. ಏನಕ್ಕ ಹೇಳ್ತಿದ್ಯಾ? ನೀನು ಬರಲಿಲ್ಲ ಅಂದ್ರೆ ನಂಗೆ ಬೇಜಾರಾಗತ್ತಕ್ಕ. ನೀನು ಬಂದರೆ ನಂಗೆ ಒಂದು ಧೈರ್ಯ ನೋಡು. ಅಯ್ಯೋ, ಬರಬಾರ್ದು ಅಂತ ಏನಿಲ್ಲ ಪ್ರೇಮ. ನೋಡು, ನನ್ನ ಪರಿಸ್ಥಿತಿ ಹಿಂಗೈತೆ. ಈಗ ನಾನು ನೀನು ಇಬ್ಬರು ಹೋಗ್ಬಿಟ್ರೆ ಕಷ್ಟ ಆಯ್ತದೆ ಅಲ್ವಾ ಮನೇಲಿ ಮಾಡೋಕ್ಕೆ? ಅದಕ್ಕೆ ನೀನು ಹೋಗ್ಬಿಟ್ಟು ಬಾ, ನೀನು ಯಾಕೆ ತಲೆ ಕೆಡ್ಸ್ಕೊತಿ? ಮನೇಲಿ ಏನಿದ್ರು ನಾನು ನೋಡ್ಕೋತೀನಿ, ನೀನು ತಲೆ ಕೆಡ್ಸ್ಕೊಬೇಡ. ಎಲ್ಲ ಒಟ್ಟಿಗೆ ಹೋಗ್ತಾ ಇದ್ದೀರಾ ಮೂರು ಮನೆಯವರು? ಹೌದಕ್ಕ, ಶ್ರೀಕಾಂತ್ ಅವ್ರ ಮನೆಯವರು, ನಮ್ಮ ಮನೆಯವರು, ಪ್ರೀತಮ್ ಮನೆಯವರು, ಮೂರು ಮನೆಯವರು ಒಟ್ಟಿಗೆ ಹೋಗೋಣ ಅಂತ ಎಲ್ಲರೂ ಮಾತಾಡ್ಕೊಂಡಿದ್ದೀವಿ, ನಾಳೆ ಬೆಳಿಗ್ಗೆ ಹೋಗೋಣ ಅಂತ. ಸರಿ ಸರಿ, ಹೋಗ್ಬಿಟ್ ಬಾ, ಅದ್ರಲ್ಲಿ ಏನಿಲ್ಲ. ನೇತ್ರ, ನಿನ್ಗೆ ಯಾವ ಥರ ಸೀರೆ ಬೇಕು ಹೇಳು ನೇತ್ರ. ಅಯ್ಯೋ, ಯಾವ ಥರನೂ ತಗೋಬಾ ಪ್ರೇಮ, ನೀವು ಯಾವ ತಗೋತೀರ ತಗ, ಆ ಥರ ಆ ಥರ ನನಗೂ ತಗೋಬಾ, ಅದ್ರಲ್ಲಿ ಏನು ಅಷ್ಟೇ ಅಪ್ಪ. ನನಗೂ ನೇತ್ರಗೂ ಇಲ್ಲಿಗೆ ತಂದ್ಬಿಡಿ. ಹೋಗ್ಬಿಟ್ಟು ಬರ ಈಗ ಮತ್ತೆ ಹೋಗ್ಬಿಟ್ಟು ಬಾ, ನೀನೇನು ತಲೆ ಕೆಡ್ಸ್ಕೊಬೇಡ. ಆದರೂ ನೀನು ಬಿಟ್ಟು ಹೋಗಿ ನಂಗೆ ಮನಸ್ಸೇ ಇಲ್ಲ ಅಕ್ಕ. ನೀನು ಬಂದರೆ ನನಗೆ ಎಲ್ಲ ಕಂಫರ್ಟಬಲ್ ಅಂತ ಅನಿಸುತ್ತೆ, ಸರಿಯಾಗಿರುತ್ತೆ. ನನಗೇನು ಗೊತ್ತಾಗಲ್ಲ, ಈ ಅದೆಲ್ಲ ನೀನೇ ನೋಡ್ಕೋತೀಯ. ನನಗೆ ನೀನು ಇರ್ಬೇಕಕ್ಕ. ನೋಡಿ, ಈಗ ನನಗೆ ಯಾರೇ ಯಾವ್ಯಾವ ಥರ ಎಷ್ಟು ಸೀರೆ ತಗೋಬೇಕು ಏನು ಅಷ್ಟೊಂದು ಗೊತ್ತಾಗಲ್ಲ. ಈಗ ಅವರೆಲ್ಲ ಬಂದಿರ್ತಾರೆ, ಅವ್ರ ಹತ್ರನೂ ಕೇಳೋಕ್ಕಾಗಲ್ಲ, ಅಮ್ಮಂಗೂ ಅಷ್ಟೊಂದು ಗೊತ್ತಾಗಲ್ಲ ಅಕ್ಕ. ಅದಕ್ಕೆ ಅದಕ್ಕೆ ಏನು ಮಾಡ್ಬೇಕು ಅನ್ಕೊಂಡಿದ್ದಿ? ಅಲ್ಲ, ನಿನಗೆ ಜವಾಬ್ದಾರಿ ಬೇಡವಾ, ಮಾನ ಮರ್ಯಾದೆ ಬೇಡವಾ ನಿನಗೆ? ಅತ್ತೆ ಯಾಕತ್ತೆ, ಯಾಕೆ ಹಿಂಗೆ ಬೈತಿದ್ದೀರಾ? ಐತೇನೆ ಮುದ್ದು ಮಾಡ್ಬೇಕು ನಿನ್ನ? ಏನೋ ಬಿಡು ನನ್ನ ಸೊಸೆ, ಹಾ ಬುದ್ಧಿವಂತೆ, ಎಲ್ಲ ನೋಡ್ಕೋತಾಳೆ ಜವಾಬ್ದಾರಿಯಿಂದ ಅದು ಇದು ಅಂತ ನಾನು ನಿನ್ನ ಹೊಗಳ್ಕೊಂಡು ಹೊಗಳ್ಕೊಂಡು ತಲೆ ಮೇಲೆ ಕೂರಿಸ್ಕೊಂಡ್ರೆ, ಹಾ ನೀನೇ ಬಾಯಿ ಕಲ್ತಿದ್ದಿ ನೀನು. ಯಾಕತ್ತೆ, ಏನಾಯ್ತತ್ತೆ? ಅಮ್ಮ ಏನಾಯ್ತಮ್ಮ ಈಗ? ಏನಕ್ಕೆ ಬೈತಿದ್ಯಾ ನೀನ್ ಪ್ರೇಮಂಗೆ?
ಅಲ್ಲ, ಇವಳಿಗಂತೂ ಜವಾಬ್ದಾರಿ ಇಲ್ಲ ಬಿಡು, ತಿರ್ಕೊಂಡು ನಿಂತವಳೆ ಅಪ್ಪನ ಮನೆ ಅಪ್ಪನ ಮನೆ ಅಪ್ಪನ ಮನೆ ಅನ್ಕೊಂಡು. ಹಾ, ಅವೇನ್ ಮಾಡ ಸಾವಿತ್ರಿನೂ ಬಾ ಬಾ ಅಂತ ಕೂತವಳಲ್ಲ, ಸ್ವಲ್ಪ ಜವಾಬ್ದಾರಿ ಬಿಡುವ ಇವಳಿಗೆ. ಹಾ, ಯಾರು ನೋಡ್ಕೊಂಡಾರ ನಿನ್ನ? ಯಾರು ನೋಡ್ಕೊಂಡಾರ? ನನ್ಗೆ ಮಂಡಿ ನೋವು, ಎದ್ರೆ ಕೂರಕ್ಕಾಕಿಲ್ಲ, ಕೂತ್ರೆ ಏರಕ ಎದ್ದೇಳಕ್ಕಾಕಿಲ್ಲ. ನಾನು ನಿನ್ಗೆ ಬಣಿತನ ಮಾಡಕ್ಕಾಗ್ತದ? ಬಣಿತನ ಮಾಡಕ್ಕಾಗ್ದ ಹೇಳು? ಹಾ, ನೋಡ್ಕೊಂಡು ಮಾಡ್ಕೊಂಡು ಹೋಗೋಣ ಅನ್ನೋದ್ ಬಿಟ್ಟು ಇವಳು ಅವ್ರ ಅಪ್ಪನ ಮನೆ ಅವ್ರ ಅಪ್ಪನ ಮನೆ, ಏನು ಅವ್ರ ಅಪ್ಪ ಅಮ್ಮ ಯಾರು ಇಲ್ವಾ? ಎಲ್ಲ ಇವಳೇ ನೋಡ್ಕೋಬೇಕಾ? ಏನು ಯಾರು ತಂದೆ ತಾಯಿ ಇಲ್ದೇ ಇರೋರು ನೋಡ್ಕೋತಾರಲ್ಲ, ಹಂಗ ಆಡ್ತಾ ಕೂತವಳೆ ಇವಳು. ಓ, ಏನೋ ದೊಡ್ಡ ಮಗಳು ಹೋಗ್ಲಿ ಮಾಡ್ಲಿ ಬಿಡ್ಲಿ ಅಂತ ನಾನು ಸುಮ್ಮನಿದ್ರೆ ಅದನ್ನೇ ಒಂದು ಜ ಇದು ಮಾಡ್ಕೊಂಡು ಅವಳಲ್ಲ ಇವಳು. ಅತ್ತೆ ಅದು ಮಾತಾಡ್ಬೇಡ ನೀನು ಸಾವಿತ್ರಿ, ಬಾಯಿ ಮುಚ್ಕೊಂಡು ನಿಂತ್ಕೊ ನೀನು. ಓ, ನೀವಿಬ್ಬರು ತಲೆ ಮೇಲೆ ಕೂರ್ಸ್ಕೊಂಡ್ರೆ ತಪ್ಪಾಗಿರೋದು ನಂದೀಗ. ಹಾ, ನನ್ನ ಮಗ ನೀ ಬಿಸಿನೀರು ಕೊಡೋರು ಇಲ್ಲಿ ತಣ್ಣೀರು ಕುಡ್ದು ಶೀತ ಮಾಡ್ಕೊ ಕೂತದೆ ಬಾಣಿತನ ಮಾಡಿಸ್ಕೊಳ್ಳೋ ಟೈಮಲ್ಲಿ. ಹಾ, ಇಬ್ರಾಳ್ ಸೊಸೆರು ಇಟ್ಕೊಂಡು ಹಿಂಗ ನೋಡ್ಕೊಳ್ಳೋದು ನೀವು, ಹಿಂಗ ನೋಡ್ಕೊಳ್ಳೋದು ನೀವು. ಸಾರಿ ಅತ್ತೆ, ನಾನೇನು ಬೇಕು ಅಂತ ಮಾಡ್ತಿಲ್ಲ. ಅದು ಅತ್ತೆ. ಅಲ್ಲಮ್ಮ, ಅವಳ ಮನೇಲಿ ದೊಡ್ಡ ಮಗಳು ತಾನೆ, ಅವಳಿಗೂ ಜವಾಬ್ದಾರಿ ಇರುತ್ತಲ್ವಾ, ಮಾಡ್ಲಿ ಬಿಡು. ಅದ್ರಲ್ಲಿ ಏನಾಯ್ತು ಈಗ? ನಾನು ಒಂಚೂರು ತಣ್ಣೀರು ಕುಡಿದ ತಕ್ಷಣ ಸುಮ್ಮನೆ ನೀನು ಅವ್ರಿಗೆಲ್ಲ ಬೈಬೇಡ, ಅವ್ರು ನಾನು ಎಷ್ಟು ಚೆನ್ನಾಗಿ ನೋಡ್ಕೋತಾರೆ. ಗೊತ್ತಿದ್ದು ಗೊತ್ತಿದ್ದು ಹಿಂಗೆ ಆಡ್ತೀಯಲ್ಲಮ್ಮ, ಗೊತ್ತಿದ್ದು ಗೊತ್ತಿದ್ದು ಆಡ್ತೀಯಲ್ಲ ಅಂತಂದೆ. ಹಾ, ಗದ್ದೆ ಕೆಲಸ ಮಾಡಿಸ್ತಾವನೆ ಗಣೇಶ. ಇವಳು ಗಂಡ ನೋಡಿದ್ರೆ ಅವನು ಹಂಗೆ ಯಾವಾಗಲೂ ಕೆಲಸ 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 ಅನ್ಕೊಂಡು ಹೋಯ್ತಾನೆ. ಮನೇಲಿ ಏನೈತೆ ಎತ್ತ ಏನು ಮಾಡಬೇಕು ಏನು ಒಂಚೂರು ಜವಾಬ್ದಾರಿ ತಕತಾನ. ಅವನ ಕೆಲಸ ಆಯ್ತು ಅವನಾಯ್ತು. ಹಾ, ನನ್ನ ಮಗ ಗಣೇಶ ಒಂದಿನ ಮನೇಲಿ ಕೂತ್ಕೊಳ್ಳೋಕಿಲ್ಲ ಪಾಪ. ಅದು ಮನೆಗೆ ಜವಾಬ್ದಾರಿ ತಗೊಂಡು ಎಲ್ಲಾನು ಮಾಡ್ತದೆ. ಸಾವಿತ್ರಿನೂ ಅಷ್ಟೇ. ಹಾ, ಇವಳು ಈ ಪ್ರೇಮನೂ ಪ್ರೇಮನ ಗಂಡನೂ ಹಿಂಗೆ ತಿರ್ಕೊಂಡು ತಿರ್ಕೊಂಡು ನಿಂತ್ಕೊಂಡ್ರೆ ಇವ್ರದ್ದು ಇವ್ರು ನೋಡ್ಕೊಂಡು ಮನೆ ಜವಾಬ್ದಾರಿ ತಗೊಂಡು ಮಾಡೋರು ಯಾರು? ಮನೆ ಜವಾಬ್ದಾರಿ ತಗೊಂಡು ಮಾಡೋರು ಯಾರು? ಹಾ, ಓ ಅದೇ ಕತೆ ಕತೆ. ಹೋಗ್ಲಿ ಬಿಡು, ನಾನು ಹೋಗ್ಬೇಡ ಅಂತ ದಿನ ನಾನು ಹೋಗ್ಲಿ. ಅದ್ ಬಿಟ್ಬಿಟ್ಟು ಇವಳು ಬಾ ಬಾ ಅಂತ ಕದ್ರೆ ಇಲ್ಲಿ ಮಾಡೋರು ಯಾರು? ಮಾಡೋರು ಯಾರು? ಗದ್ದೆ ಕೆಲಸ ಮಾಡಿಸ್ತಾನೆ, ಆಳುಗಳಿಗೆ ಊಟ ತಗೊಂಡ್ಬಂದು ಕೊಡ್ಬೇಕು ಅಂದ್ರೆ ಏನ್ ಮಾಡೋರು ಯಾರು? ನಾನು ಮಾಡ್ಕೊ ಹೊತ್ಕೊ ಹೋಗದ್ದ? ಹಾ, ನಿಂಗೆ ಬಾಣೆತನ ಮಾಡೋರು ಯಾರು? ಅಮ್ಮ, ಈಗೇನು ಸಾವಿತ್ರಿ ಬರ್ತೀನಿ ಅಲ್ಲ, ಇಲ್ಲ ಅಂತ ಹೇಳಿದ್ಲು ತಾನೆ, ಬರೋಕ್ಕಾಗಲ್ಲ ಅಂತ. ಅವಳು ಸುಮ್ಮನೆ ಆದ್ಲಲ್ವಾ? ಈಗ ಸುಮ್ಮನಿರು ನೀನು. ಅವಳೇನು ಹಿಂಸೆ ಮಾಡಿ ಕರ್ಕೊಂಡು ಹೋಗ್ತಿದ್ದಾಳ ಇಲ್ವಲ್ಲ? ಸಾವಿತ್ರಿಗೂ ಜವಾಬ್ದಾರಿ ಇದೆ ತಾನೆ, ಈಗ ಬರಲ್ಲ ಅಂತ ಹೇಳಿದ್ಲು. ಅವಳಿಗೂ ಇವಳಿದ್ರೆ ಒಂದು ಕಂಫರ್ಟಬಲ್ ಖುಷಿ, ಅದಕ್ಕೆ ಕರೆದ್ಲು ಅಷ್ಟೇ. ಏನೀಗ ಏ ಹೋಗಮ್ಮ ನೀನು, ಎಲ್ಲರೂ ಚೆನ್ನಾಗಿದ್ದಾರಲ್ಲ ಅಂತ ನೋಡಿ ಖುಷಿ ಪಡೋದ್ಬಿಟ್ಟು ಏನೋ ಒಂದು ಮಾತಾಡ್ತೀಯ ನೀನು. ಚೆನ್ನಾಗವ್ರಲ್ಲ ಅಂತ ಖುಷಿ ಪಡ್ತಿದ್ದೆ ಕಣವ. ಹಂಗಂತ ಇವ್ರು ಇವ್ರದ್ದೇ ಇವ್ರದ್ದು ಮಾಡ್ಕೊಂಡು ಕುತ್ಕೊಂಡ್ರೆ ನಾನು ಸುಮ್ಮನಿರೋದಿಲ್ಲ ನೋಡು, ಹೇಳ್ತಾ ಇದ್ದೀನಿ ನೋಡು ಪ್ರೇಮ. ನೀನು ನಿನ್ನ ತಂಗಿರ್ ಮದುವೆ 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 ಅನ್ಕೊಂಡು ಹಿಂಗೆ ಓಡಾಡ್ತಿದ್ದೆ ನೋಡ್ತಾ ಇದ್ದೀನಿ ನಾನು. ಆಯ್ತು ಬಿಡು ಮಾಡ್ಲಿ ಅಂತ. ಮದುವೆ ಆದ್ಮೇಲೆ ನೀನಾಯ್ತು, ನಿನ್ ಕೆಲಸ ಆಯ್ತು, ಮನೆ ಜವಾಬ್ದಾರಿ ಆಯ್ತು ಅಂತ ಮನೇಲಿ ಇದ್ರೆ ಸರಿ. ಹಿಂಗೆ ಆಡ್ಕೊಂಡು ಕುಣ್ಕೊಂಡು ಕೂತ್ಕೊಂಡ್ರೆ ಇಲ್ಲಿ ಜವಾಬ್ದಾರಿ ಯಾರು ನೋಡೋರು? ಹಾ, ಎಲ್ಲನೂ ನನ್ನ ಮಗನ ಮೇಲೆ ತಲೆ ಮೇಲೆ, ನನ್ನ ಸ ದೊಡ್ಡ ಸೊಸೆ ತಲೆ ಮೇಲೆ ಹಾಕ್ಬಿಟ್ಟು ಕೂತ್ಕೊಳಕ್ಕಾಗ್ತದಾ? ಹಾ, ನಿಮ್ಗೋಸಿ ಜವಾಬ್ದಾರಿ ಇರ್ಬೇಕು ತಾನೆ, ನಿನ್ಗೂ ನಿನ್ ಗಂಡನ್ಗೂ ಹೇಳು. ಹೌದತ್ತ, ನಾನೇನು ಇಲ್ಲ ಅಂತ ಹೇಳ್ತಿಲ್ಲ. ಗಣೇಶ್ ಭವಾನಿ ಎಲ್ಲ ಜವಾಬ್ದಾರಿ ತಗೊಂಡು ಮಾಡ್ತಾ ಇದ್ದಾರೆ. ಆದ್ರೆ ಇವರು ಕೆಲಸ ಅಲ್ವಾತೆ, ಅದಕ್ಕೆ ಕೆಲ್ಸಕ್ಕೆ ಹೋಗ್ತಾರೆ. ಅವ್ರು ಬರೋದೇ ಶನಿವಾರ ಭಾನುವಾರ. ನಾನು ಏನು ಮಾಡೋಕ್ಕಾಗುತ್ತತ್ತೆ? ಕೆಲಸ ಬಿಟ್ಬಿಟ್ಟು ಮನೇಲಿ ಇರಿ ಅಂತ ಹೇಳಕ್ಕಾಗುತ್ತಾ? ಅವನು ಕೆಲಸ ಬಿಟ್ಬಿಟ್ಟು ಮನೇಲಿ ಇರೋದು ಬೇಡ, ನೀನ್ ಮನೇಲಿ ಇರೋಳಾರೆ ನೆಟ್ಗೆಲ್ಲ ನೋಡ್ಕೊ ಹೋಗ್ಬೇಕಲ್ವಾ?
ಅತ್ತೆ, ಅವಳು ಎಲ್ಲ ನೋಡ್ಕೊಂಡು ಹೋಗ್ತಾಳಲ್ಲ ಅತ್ತೆ, ಮಾಡ್ಕೊಂಡು ನನ್ನ ಜೊತೆನೆ. ಈಗೇನೋ ಸ್ವಲ್ಪ ಅವಳ ತಂಗಿ ಮದುವೆ ಅಂತ ಓಡಾಡ್ತಿದ್ದಾಳೆ ಅಷ್ಟೇ. ಏನಿಲ್ಲ ಅತ್ತೆ, ಎಲ್ಲ ನಾವು ನೋಡ್ಕೋತೀವಿ, ನೀವೇನೋ ಬೇಜಾರು ಮಾಡ್ಕೋಬೇಡಿ ಅತ್ತೆ. ಅದೇನು ನೋಡ್ಕೋತೀರೋ ಏನೋ ನನಗೆ ಗೊತ್ತಿಲ್ಲ. ನಾಳೆ ಕೊಟ್ಟಿನಲ್ಲಿ ಅವ್ರೇನು ಗದ್ದೆ ಕೆಲಸಕ್ಕೆ ಕೇಳ್ತಾರೆ, ಆಳ್ ಬರ್ತಾರೆ, ಅವ್ರಿಗೆಲ್ಲ ಊಟ ತಗೊಂಡು ಕೊಡಬೇಕು. ನನ್ನ ಮಗಳಿಗೆ ಏನು ಬೇಕು ಎಲ್ಲನೂ ಅಲ್ಲಿ ಕೇಳ್ದಕ್ಕೆ ತಂದು ಮಾಡಬೇಕು ಅಷ್ಟೇ. ಅವಳಿಗೇನು ಒಂಚೂರು ಶೀತ ಆಗೋದು ಯಾಲೇ ಮೊದಲೇ, ಏನು ಹೆಚ್ಚು ಕಮ್ಮಿ ಆಗಂಗಿಲ್ಲ. ಮನೆ ನೋಡ್ಕೋಬೇಕು, ಏನಾರೇ ಮಾಡ್ಕೊಳ್ಳಿ ಅಷ್ಟೇ. ನಾನು ಇನ್ನೇನು ಹೇಳಕ್ಕಿಲ್ಲ ನಿಮಗೆ. ಸರಿ ಅತ್ತೆ. ಪ್ರೇಮ, ಅತ್ತೆ ಹಂಗೆಲ್ಲ ಹೇಳ್ತು ಅಂತ ಬೇಜಾರು ಮಾಡ್ಕೋಬೇಡ ಪ್ರೇಮ, ಅತ್ತೆಗೂ ಎಲ್ಲ ಅರ್ಥ ಆಗುತ್ತೆ. ಪರವಾಗಿಲ್ಲ ಬಿಡಕ್ಕ, ಅತ್ತೆ ಏನು ತಪ್ಪಾಗಿ ಹೇಳಿಲ್ಲ. ಪಾಪ ಅತ್ತೆ, ಅವ್ರು ಯಾವಾಗಲೂ ನನ್ನ ಕಡೆನೇ ಇರ್ತಾರೆ, ನನಗೆ ಜಾಸ್ತಿ ಸಪೋರ್ಟ್ ಮಾಡ್ತಾರೆ. ಇವತ್ತು ಬೈತಾ ಇದ್ದಾರೆ ಅಂದರೆ ನನ್ನ ಕಡೆಯಿಂದನೇ ತಪ್ಪಾಗಿದೆ ಅನ್ಸುತ್ತೆ. ಅಕ್ಕ ಸಾರಿ, ನನ್ನಿಂದ ನೀನು ಬೈಯೋ ಹಾಗಾಗೋಯ್ತು. ಹ್ಮ್, ಸರಿ ಆಯಿತು, ನೀನು ಏನಿದೆ ಇಲ್ಲಿ ನೋಡ್ಕೊ, ನಾನು ಹೋಗ್ಬಿಟ್ಟು ಬರ್ತೀನಿ. ಮದುವೆ ಆಗೋ ತನಕ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊ ಅಕ್ಕ, ಆಮೇಲೆ ನಾನು ಎಲ್ಲೂ ಹೋಗಲ್ಲ ಪ್ಲೀಸ್. ಪರವಾಗಿಲ್ಲ ನೇತ್ರ, ಅಮ್ಮನ ಬಗ್ಗೆ ನಿಂಗೆ ಗೊತ್ತಲ್ವಾ? ಅಮ್ಮಂಗೆ ನೀವಿಬ್ರು ಅಂದ್ರೆ ನನಗಿಂತ ಜಾಸ್ತಿ ಇಷ್ಟ. ಏನೋ ಕೋಪದಲ್ಲಿ ಒಂಚೂರು ಮಾತಾಡ್ತಿದ್ದಾರೆ ಅಷ್ಟೇ, ನಂಗೆ ಶೀತ ಆಗ್ಬಿಟ್ಟಿದೆ ಅಂತ ಅಷ್ಟೇ. ನೀರು ಕುಡಿ, ಬಿಸಿನೀರು ಕಾಯಿಸ್ಕೊಟ್ಟಿಲ್ಲ ಅನ್ನೋದೇ ಬೇಜಾರು. ನೀನು ಬೇಜಾರು ಮಾಡ್ಕೋಬೇಡ. ಇಲ್ಲ ಇಲ್ಲ, ಪರವಾಗಿಲ್ಲ. ಹಾಂ ಸರಿ ಆಯಿತು, ನಾನು ಹೊರಡ್ತೀನಕ್ಕ. ಅಯ್ಯೋ, ಅತ್ತೆ ಹಿಂಗೆ ಬಂದು ಮಾತಾಡ್ತಾರೆ ಅಂತ ನಾನು ಅನ್ಕೊಂಡಿದ್ದಿಲ್ಲ ನಾನು. ಪಾಪ ಬೇಜಾರು ಮಾಡ್ಕೊಂಡ್ಲು ಏನೋ ಪ್ರೇಮ, ಅವಳು ನಮ್ಮ ಮುಂದೆ ತೋರ್ಸ್ಕೊತಿಲ್ಲ ಅಷ್ಟೇ. ಹೌದು, ಹೋಗ್ಲಿ ಬಿಡು. ಹಾಂ ಸರಿ, ನನಗೊಂಚೂರು ಕುಡಿಯೋಕ್ಕೆ ನೀರು ತಗೊಬಂದು ಕೊಡ್ತೀಯಾ ಪ್ಲೀಸ್? ಅಯ್ಯೋ, ಬಿಸಿನೀರು ಕಾಯಕ್ಕೆ ಇಟ್ಬಿಟ್ಟು ಬಂದ್ಬಿಟ್ಟಿದೆ. ಅಯ್ಯೋ, ಅದು ಏನಾಯ್ತು ಏನೋ ಅತ್ತೆ ಅತ್ತೆ ನೋಡಿದ್ರ ಮೇಲೆ ಅಷ್ಟೇ ಕತೆ. ಹಿರಿಯರು ಬರ್ತೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ, ಇದೇ ಥರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.